ಇವತ್ತಿಂದ ಅವರ ಪ್ರತಿಭಟನೆ ಅವರ ಹೋರಾಟ ಪ್ರಾರಂಭ ಆಗಿದೆ ರಾಜ್ಯ ಸರ್ಕಾರಕ್ಕೆ ಇದರ ಮಾಹಿತಿ ಮುಂಚಿತವಾಗಿ ಇದ್ರೂ ಸಹ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ತೇನೆ ಇವತ್ತು ರಾಹುಲ್ ಗಾಂಧಿ ಬರ್ತಾರೆ ಅಂತೇಳಿ ನಾನು ಆ ಸಭೆನ ಕರೆದಿರ್ತಕ್ಕಂಥದ್ದು ಕೆ ಆರ್ ಟಿ ಸಿ ನೌಕರರ ಜೊತೆಲೆ ಇವತ್ತು ಹೋರಾಟ ಇರಲಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಮಾತಾಡಿಸ್ತಾನು ಇರಲ್ಲ ಇವತ್ತು ಸಿದ್ದರಾಮಯ್ಯವರು ಇವತ್ತು ಅವರ ಹೋರಾಟಕ್ಕೆ ತೊಂದರೆ ಆಗ್ತದೆ ಹೇಳಿ ನನ್ನ ಸಿದ್ದರಾಮಯ್ಯವರು ಕರೆದು ಕಾಟಾಚಾರಕ್ಕೆ ಒಂದು ಸಭೆ ಮಾಡಿ ಅವರ ಬೇಡಿಕೆಯನ್ನ ಈಡೇರಿಸತಕ್ಕಂಥದ್ರಲ್ಲಿ ವಿಫಲರಾಗಿದ್ದಾರೆ ಅವರು ಇಟ್ಟಿರ್ತಕ್ಕಂಥ ಎರಡು ಮಾತ್ರ ಅದನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ರೆ ಅದಕ್ಕೆ ಹಣಕಾಸಿನ ಮುಂಗಟ್ಟಿದೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಜವಾಬ್ದಾರಿ ತೆಗೆದುಕೊಂಡು ಸಮಸ್ಯೆಗೆ ಉತ್ತರವನ್ನ ಕಂಡುಕೊಳ್ಬೇಕು ಪರಿಹಾರವನ್ನ ನೀಡಬೇಕು ನೋಡಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಶಾಲಾ ಕಾಲೇಜು ಮಕ್ಕಳಿಗೆ ಇವತ್ತು ಗಳು ಸಮಸ್ಯೆ ಆಗಿದೆ ಸರ್ಕಾರಿ ಗಳು ಸಿಗ್ತಾ ಇಲ್ಲ ಹಳ್ಳಿಗಳಲ್ಲಿ ಗ್ರಾಮಾಂತರ ಭಾಗದಲ್ಲಿ ಪರದಾಡ್ತಾ ಇದ್ದಾರೆ ಕಾಲೇಜ್ಗೆ ಶಾಲೆಗೆ ಹೋಗ್ತಕ್ಕಂತ ಮಕ್ಕಳುಗಳು ಕಾರಣ ಏನು ಇವರ ಗ್ಯಾರಂಟಿಗಳಿಗೋಸ್ಕರ ಗ್ರಾಮೀಣ ಭಾಗದಲ್ಲಿ ಓಡಾಡ್ತಕ್ಕಂತ ಬಸ್ ಗಳನ್ನ ಕಡಿತಗೊಳಿಸಿದ್ದಾರೆ ಇದ್ರ ಜೊತಲ್ಲಿ ಅಲ್ಲಿ ನೌಕರರು ಕೂಡ ಸಂಬಳ ಕೊಡದೇ ಆಗದೆ ಕೊಡದೇ ಇರತಕ್ಕಂತ ಪರಿಸ್ಥಿತಿನೂ ಕೂಡ ನಿರ್ಮಾಣ ಆಗಿದೆ ಆರ್ಥಿಕ ಮುಂಗಟ್ಟು ಆಗಲೇ ಬಹಳ ತಿಂಗಳಿಂದ ಸಮಸ್ಯೆ ಉಲ್ಬಣ ಆಗಿದೆ ಹಾಗಾಗಿ ಇವತ್ತು ಅವರ ಬೇಡಿಕೆಗಳನ್ನು ಕೂಡ ಈಡೇರಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಣಕಾಸಿನ ಸಚಿವರಿಗೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ನಾವಿವತ್ತು ಕೆಎಸ್ಆರ್ ಸಿ ನೌಕರ್ ಇವತ್ತೇನು ಹೋರಾಟ ಪ್ರಾರಂಭ ಆಗಿದೆ ಇವತ್ತು ಬಸ್ಗಳು ನಿಂತಿದೆ ಜನರಿಗೆ ಅನನುಕೂಲ ಆಗ್ತದೆ ಒಪ್ಕೊಳ್ತೇನೆ ನಾನು ಆದ್ರೆ ಮುಖ್ಯಮಂತ್ರಿಗಳು ತಡ ಮಾಡ್ದೇನೆ ತತ್ಕ್ಷಣ ಮತ್ತೊಮ್ಮೆ ಅವರ ಕಾರ್ಮಿಕರೆಲ್ಲ ಅಧಿಕಾರಿಗಳು ಸಭೆಯನ್ನ ಕರಿಬೇಕು ಅವರ ಸಮಸ್ಯೆಗೆ ಪರಿಹಾರವನ್ನು ಕೂಡ ಕೊಡಬೇಕು ಜನಸಾಮಾನ್ಯರಿಗೆ ತೊಂದರೆ ಆಗೋದನ್ನು ಕೂಡ ತಪ್ಪಿಸಬೇಕು ಇದು ಮುಖ್ಯಮಂತ್ರಿಗಳ ಕರ್ತವ್ಯ ಮಾನ್ಯ ಸಾರಿಗೆ ಸಚಿವರು ಕೂಡ ಕೂತು ಸಮಸ್ಯೆ ಉಲ್ಬಣ ಆಗದೇನೆ ಸಮಸ್ಯೆಗೆ ಪರಿಹಾರವನ್ನ ನೀಡಬೇಕು ಅಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದಾರೆ ಅವ್ರು ಹೇಳ್ತಿರೋದು ಪರ್ಯಾಯವಾಗಿ ವ್ಯವಸ್ಥೆ ಮಾಡ್ಕೊಂಡು ನಾವು ಮಾಡ್ತೀವಿ ನೋಡಿ ನಿನ್ನೆ ಒಂದು ಸುತ್ತೋಲನ್ನು ಕೂಡ ಹೊರಡಿಸಿದ್ದಾರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬಸ್ಗಳನ್ನು ಕೂಡ ಬೇಕು ಅಂತೇಳಿ ಪತ್ರನೂ ಕೂಡ ನನಗೆ ಬರೆ ಬರೆದಿದ್ದಾರೆ ಈಗ ಏನು ಮಾಡಕ್ಕೆ ಕೊಟ್ಟಿದ್ದಾರೆ ಮೊದ್ಲೇ ವ್ಯವಸ್ಥೆಗಳನ್ನು ಹಾಳು ಮಾಡ್ತಾ ಇದ್ದೀರಿ ಈಗ ಆ ಶಿಕ್ಷ ಖಾಸಗಿ ಶಿಕ್ಷಣ ಸಂಸ್ಥೆ ಕೂಡ ಇವತ್ತು ಅಲ್ಲೂ ಕೂಡ ಇವತ್ತು ಸಮಸ್ಯೆ ಕ್ರಿಯೇಟ್ ಮಾಡೋಕೆ ಹೊರಟಿದ್ದೀರಿ ಹಾಗಾಗಿ ತಡ ಮಾಡ್ದೇನೆ ಇವತ್ತು ಗಡ್ಡಕ್ಕೆ ಬೆಂಕಿ ಈಗ ಸಮಸ್ಯೆ ಪರಿಹಾರ ಮಾಡೋಕೆ ಹೊರಟಿದ್ದಾರೆ ಈಗಲೂ ಕೂಡ ಕಾಲ ಮಿಂಚಿಲ್ಲ ಇವತ್ತೇ ಯಾಕೆ ನೆನೆ ರಾಜ್ಯ ಉಚ್ಚ ನ್ಯಾಯಾಲಯ ಹೇಳಿದ್ರು ಸಹ ಇವತ್ತು ಪ್ರಾರಂಭ ಆಗಿದೆ ಹೋರಾಟ ಇವತ್ತೇ ಅದನ್ನು ಕರೆದು ಸಮಸ್ಯೆಗೆ ಉತ್ತರವನ್ನು ಕಂಡುಕೊಳ್ಬೇಕು ಪರಿಹಾರ ನೀಡಬೇಕು ಅಂತೇಳಿ ನಾವು ಆಗ್ರಹವನ್ನು ಮಾಡ್ತೇವೆ